ನಾವೆಲ್ಲ ಗಮನಿಸಿದಂತೆ ಕಳೆದ ಒಂದೆರಡು ದಶಕಗಳಿಂದೀಚೆಗೆ ನಮ್ಮ ದೇಶದಲ್ಲಿ ದೇವಾಲಯ, ಪುಣ್ಯಕ್ಷೇತ್ರಗಳಿಗೆ ಯಾತ್ರೆ ಕೈಗೊಳ್ಳುವವರ ಸಂಖ್ಯೆ, ಅದರಲ್ಲೂ ಉತ್ತರ ಭಾರತ, ವಿಶೇಷವಾಗಿ ಹಿಮಾಲಯ ಶ್ರೇಣಿಯಲ್ಲಿ ಚಾರಣದ ಮೂಲಕ ಯಾತ್ರೆ ಕೈಗೊಳ್ಳುವವರ ಸಂಖ್ಯೆ ಗಣನೀಯವಾಗಿ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತಿರುವುದು ಸರಿಯಷ್ಟೇ. ಈ ರೀತಿಯ ಯಾತ್ರೆ ಕೈಗೊಳ್ಳುವುದರಲ್ಲಿ ಬೇರೆ ಬೇರೆ ಮಾರ್ಗಗಳಿದ್ದು, ಇದಕ್ಕೆ ಪೂರಕವೆಂಬಂತೆ ದಶಕದ ಹಿಂದೆ ನೆಚ್ಚಿನ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗ ಸಾಧನೆ ಪ್ರಾರಂಭಿಸಿದಾಗ ನಮ್ಮ ದಿನನಿತ್ಯದ ಸಾಧನೆಯೊಂದಿಗೆ ಆಗಾಗ್ಗೆ ಗುರುಗಳ ಜೊತೆಗೆ ದೇಶ ಸುತ್ತುವ, ಹಿಮಾಲಯ ಪರ್ವತಗಳ ನಡುವೆ ತಿಂಗಳುಗಟ್ಟಲೆ ನಡೆದುಕೊಂಡು ಸುತ್ತಾಡುವ, ಅಲ್ಲಿನ ಜನರ ಸೇವಾ ಮನೋಭಾವದ ರುಚಿಯನ್ನು ಕಣ್ಣಾರೆ ಕಾಣುವ ಭಾಗ್ಯ ನನ್ನದಾಗಿದೆ. ಇದಕ್ಕೆ ಪೂರಕವಾಗಿ ಒಂದೆರಡು ಉದಾಹರಣೆಗಳನ್ನು ನೀಡಲು ಪ್ರಯತ್ನಿಸುತ್ತೇನೆ. ಸಾಮಾನ್ಯವಾಗಿ ನಾವು ಉತ್ತರ ಭಾರತದ ಕಡೆಗೆ ಯಾತ್ರೆ ಕೈಗೊಂಡಾಗ ಎರಡು ಮಾದರಿ ಇರುತ್ತದೆ. ಪ್ಯಾಕೇಜ್ ಟೂರ್ ಅರ್ಥಾತ್ ಪೂರ್ವಯೋಜಿತ ಪ್ರವಾಸ ಅಥವಾ ಪ್ರತ್ಯೇಕವಾಗಿ ಯಾವುದೇ ಮುಂಗಡ ಯೋಜನೆ ಇರದ ಪ್ರವಾಸ. ಇದಕ್ಕೆ ಯಾತ್ರೆ ಎಂದು ಕರೆಯಬಹುದು. ಪ್ಯಾಕೇಜ್ ಟೂರ್ನಲ್ಲಿ ನಾನು ಕಂಡ ಹಾಗೆ ಹಲವಾರು ರೀತಿಯ ಜನರು ಒಟ್ಟಿಗೆ ಪ್ರವಾಸ ಹೊರಟಾಗ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿಯಲ್ಲಿ ಇದ್ದು, ಹೆಚ್ಚಿನ ಸಮಯ ಊಟ, ವಸತಿ, ಖರೀದಿ ಇದರಲ್ಲೇ ಮುಳುಗಿ ಪ್ರವಾಸ ಒಮ್ಮೊಮ್ಮೆ ಪ್ರಯಾಸವಾಗಿ ವಾಪಸ್ ಮನೆ ಸೇರುವ ಹೊತ್ತಿಗೆ ಯಾತ್ರೆಯ ಉದ್ದೇಶವೇ ಮರೆತು ಹೋಗಿರುತ್ತದೆ ಅಥವಾ ಯಾಂತ್ರಿಕವಾಗಿ ಪ್ರವಾಸ ಮುಗಿದಿರುತ್ತದೆ. ಅದೇ ಯೋಗ ಸಾಧನೆಯಲ್ಲಿದ್ದು ಗುರುಗಳೊಟ್ಟಿಗೆ ಕೇವಲ ಸಾಧಕರನ್ನಷ್ಟೇ ಒಳಗೊಂಡ ತಂಡದೊಂದಿಗೆ ಯಾವುದೇ ಪೂರ್ವ ಯಥಾವತ್ ಯೋಜನೆ ಇಲ್ಲದೆ ಆಯಾ ಸಮಯಕ್ಕೆ ಏನು ಸಿಗುವುದೋ ಅದನ್ನಷ್ಟೇ ಅನುಭವಿಸುವ ಮನಸ್ಥಿತಿಯಲ್ಲಿ ಯಾತ್ರೆ ಕೈಗೊಳ್ಳುವುದು. ಧರ್ಮದ ಹಾದಿಯಲ್ಲಿ ಆಯಾಯ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿನ ಪರಿಸರ ಎಷ್ಟು ಶುಚಿಯಾಗಿ ನೈರ್ಮಲ್ಯದಿಂದ ಕೂಡಿರಬೇಕೆಂದು ಬಯಸುತ್ತೇವೋ ಹಾಗೆಯೇ ಅಲ್ಲಿಂದ ವಾಪಸ್ ಬರುವಾಗ ಬೇರೆಯವರಿಗೆ ನಾವು ಅದೇ ನೈರ್ಮಲ್ಯವನ್ನು, ಶುಚಿತ್ವ ಉಳಿಯುವಂತೆ ಪ್ರಜ್ಞೆ ಬೆಳೆಸಿಕೊಳ್ಳುವುದು ಹೀಗೆ. ಮುಖ್ಯವಾಗಿ ಯಾತ್ರೆಯ ಉದ್ದೇಶವೆಂದರೆ ನಾವು ನಿರಂತರವಾಗಿ ಯೋಗ ಸಾಧನೆಯಿಂದ ಗಳಿಸಿದ ಶಕ್ತಿಯನ್ನು ಎಲ್ಲ ಕಡೆಯೂ ಹರಡಬೇಕು, ಎಲ್ಲರಿಗೂ ಸಿಗಬೇಕು ಎಂಬ ಭಾವನೆಯಲ್ಲಿರುವುದು. ಊಟ, ತಿಂಡಿ, ವಸತಿ ಇವ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದೆ, ಮೊಬೈಲ್ ಫೋನ್, ಹಣದ ಚೀಲ ಇದಾವುದನ್ನೂ ಜೊತೆಯಲ್ಲಿ ಕೊಂಡೊಯ್ಯದೆ, ಯಾವುದರ ಕುರಿತೂ ನಿರೀಕ್ಷೆ ಇಲ್ಲದೆ, ದಾರಿಯುದ್ದಕ್ಕೂ ಕೇವಲ ನನ್ನ ಜೊತೆ ನಾನಿದ್ದು ಆ ಕ್ಷಣಕ್ಕೆ ನನಗಾಗುವ ಅನುಭವವನ್ನು ಗಮನಿಸುತ್ತಾ ಆನಂದಿಸುತ್ತಾ ಸಾಧನೆ ಹಾಗೂ ಸೇವಾ ದೃಷ್ಟಿಯಿಂದಲೇ ಯಾತ್ರೆ ಪೂರ್ಣಗೊಳಿಸುವುದು. ಹೀಗೆ ಪ್ರಪಂಚಕ್ಕೆ ಒಳಿತಾಗುವ ಉದ್ದೇಶವಿಟ್ಟುಕೊಂಡು ಯಾತ್ರೆ ಕೈಗೊಂಡಾಗ ಆಶ್ಚರ್ಯಕರ ರೀತಿಯಲ್ಲಿ ಪ್ರಕೃತಿ ಮಾತೆಯೂ ನಮ್ಮ ನೆರವಿಗೆ ಬಂದು ಯಾತ್ರೆಯುದ್ದಕ್ಕೂ ಯಾವುದೇ ಅವಘಡ ಸಂಭವಿಸದಂತೆ ನೋಡಿಕೊಳ್ಳುತ್ತಾಳೆ. ಇಂಥ ಯಾತ್ರೆಯ ಅನುಭವ ನಮಗೆ ನಮ್ಮ ಯೋಗ ಗುರುಗಳ ಜೊತೆ ಹಿಮಾಲಯದ ಅಮರನಾಥ ಯಾತ್ರೆ, ಸತೋಪಂತ್ ಸ್ವರ್ಗಾರೋಹಣ ಯಾತ್ರೆ ಕೈಗೊಂಡಾಗ ಸಿಕ್ಕಿತು. ನಮ್ಮ ಭಾರತೀಯತೆಯಲ್ಲಿ ಅಡಗಿರುವ ಸೇವಾ ಮನೋಭಾವ ಕಣ್ಣಾರೆ ಕಾಣಬೇಕೆಂದರೆ ಅಮರನಾಥ ಯಾತ್ರೆ ಕೈಗೊಳ್ಳಬೇಕು. ಜಮ್ಮುವಿನಿಂದ ಅಮರನಾಥ ಗುಹೆಯವರೆಗೂ, ಅಂದರೆ ಸುಮಾರು ಮುನ್ನೂರು ಕಿಲೋಮೀಟರ್ವರೆಗೂ ದಾರಿಯುದ್ದಕ್ಕೂ ಯಾತ್ರಾರ್ಥಿಗಳಿಗಾಗಿಯೇ ಹೋಟೆಲ್ ಮಾದರಿಯ ಉಚಿತ ಆಹಾರ ಭಂಡಾರಗಳು ಸಿಗುತ್ತವೆ. ಇಂತಹ ಉಚಿತ ಸೇವೆ ಭಾರತ ಬಿಟ್ಟರೆ ಪ್ರಪಂಚದ ಬೇರೆಲ್ಲೂ ಸಿಗುವ ಮಾಹಿತಿ ನನಗಿಲ್ಲ.
ಯಾವುದೇ ಹಣ ದೇಣಿಗೆಯ ಅಪೇಕ್ಷೆ ಇಲ್ಲದೆ ಯಾತ್ರಾರ್ಥಿಗಳ ಸೇವೆಗೆ ಟೊಂಕ ಕಟ್ಟಿ ನಿಂತಿರುವ ಇವರ ಸೇವೆಯನ್ನು ಉಚಿತವಾಗಿ ಪಡೆದುಕೊಳ್ಳಲು ಇಚ್ಛಿಸದ ನಾವು ಯಾತ್ರೆ ಮುಗಿಸಿ ಹಿಂದಿರುಗಿ ಬರುವಾಗ ಭಂಡಾರವೊಂದರಲ್ಲಿ ಅಡುಗೆಗೆ ಬಳಸುವ ಪಾತ್ರೆಗಳನ್ನೆಲ್ಲ ತೊಳೆದು, ಅಲ್ಲಿನ ಶೌಚಾಲಯ ತೊಳೆದು ಸೇವೆಯ ರುಚಿ ಅರಿತುಕೊಂಡೆವು. ನಮ್ಮ ಯಾತ್ರೆ ಬಹುಪಾಲು ಪಾದಯಾತ್ರೆಯಲ್ಲೇ ಕಳೆದು, ಆಶ್ರಮಗಳಲ್ಲೇ ಉಳಿದು, ಭಂಡಾರಗಳಲ್ಲೇ ಆಹಾರ ಸವಿಯುತ್ತಿದ್ದುದರಿಂದ ತೀರಾ ಕಡಿಮೆ ಖರ್ಚಿನಿಂದಾಗಿ ಯಾತ್ರೆಗಾಗಿ ಮೀಸಲಿಟ್ಟ ಹಣದಲ್ಲಿ ಉಳಿದ ಹಣವನ್ನೆಲ್ಲ ಸಾಧು ಸಂತರಿಗೆ, ಬಡವರಿಗೆ ದಾನ ನೀಡುವ ಮೂಲಕ ಯಾತ್ರೆಯನ್ನು ಪರಿಪೂರ್ಣವಾಗಿ ಮುಗಿಸಿದ ಸಾರ್ಥಕತೆ ಮೂಡಿತು. ಇಷ್ಟಲ್ಲದೆ ಜಮ್ಮುವಿನಲ್ಲಿ ಅಮರನಾಥ ಯಾತ್ರೆ ಕೈಗೊಳ್ಳುವ ಸಾಧು ಸಂತರಿಗಾಗಿಯೇ ಉಳಿದುಕೊಳ್ಳಲು ಉಚಿತವಾಗಿ ವಸತಿ ಊಟದ ಆಶ್ರಮಗಳಿವೆ. ಇದು ಮಹತ್ತರವಾದ ಸೇವೆಯಲ್ಲವೇ? ಇಂಥ ಹಲವಾರು ವಿಶೇಷ ಅನುಭವ ಪಡೆಯಬೇಕೆಂದರೆ ಯೋಗದ ಮಾರ್ಗದಲ್ಲಿ ಯಾತ್ರೆ ಕೈಗೊಂಡಾಗ ಮಾತ್ರ ಸಾಧ್ಯ ಅಂತ ನನ್ನ ಅಭಿಪ್ರಾಯ. ನನ್ನ ಅನುಭವದ ಪ್ರಕಾರ ಯೋಗ ಎಂದರೆ ಸಾಧನೆ, ಸೇವೆ ಮತ್ತು ದಾನ. ನಾವು ಎಷ್ಟೇ ತೀವ್ರತೆಯಿಂದ ಯೋಗ ಸಾಧನೆಯಲ್ಲಿ ತೊಡಗಿಕೊಂಡರೂ ಅದರ ಜೊತೆ ಜೊತೆಯಲ್ಲೇ ಸೇವೆ ಮಾಡುವ, ದಾನ ದಕ್ಷಿಣೆ ನೀಡುವ ಆನಂದವನ್ನೂ ಸವಿದಾಗ ಮಾತ್ರ ಸಾಧನೆಯ ಪೂರ್ಣ ಅನುಭವ ದೊರಕುತ್ತದೆ. ಹೀಗಾಗಿ ಆರಾಮವಾಗಿ ದುಪ್ಪಟ್ಟು ಹಣ ನೀಡಿ ಕೈಗೊಳ್ಳುವ ಪ್ರವಾಸಕ್ಕಿಂತಲೂ ಯೋಗ ಮಾರ್ಗದಲ್ಲಿ ಸಾಧನೆ, ಸೇವೆ ಮತ್ತು ದಾನದ ದೃಷ್ಟಿಯಿಂದ ಕೈಗೊಳ್ಳುವ ಯಾತ್ರೆ ಅತ್ಯಂತ ಪರಿಣಾಮಕಾರಿಯಾಗಿರುತ್ತದೆಂಬುದನ್ನು ಅನುಭವಿಸಿಯೇ ತಿಳಿಯಬೇಕು.